ನನ್ನ ಆಸೆಗಳು ತೌಸಂಡು, ಈ ಭೂಮಿಯೇ ನನ್ನ ಕಾಲ್ಚೆಂಡು. ನನಗೆ ನಾನೇನೆ ಡೈಮಂಡು, ಆ ವೈರಿಗಳಿಗೆ ನಾ ಚೂರ್ಚೆಂಡು, ಯಾರಿಗಾಗಲ್ಲ.
ಇವತ್ತು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಾದ ಒಂದು ಆಯ್ಕೆಯ ಪ್ರಕ್ರಿಯೆ ನಡೆಯಿತು. ಈ ಅಧ್ಯಕ್ಷ ಸ್ಥಾನದಲ್ಲಿ ಹುಕ್ಕೇರಿಯ ಜನಪ್ರಿಯ ನಾಯಕರು ಹಾಗೂ ಪುರಸಭೆ ಸದಸ್ಯರಾದಂತಹ ಮಹಾವೀರ್ ನಿಲಜಗಿ ಅವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡುವುದರ ಮೂಲಕ ಜೈನ ಸಮಾಜಕ್ಕೆ ಪ್ರಾತಿನಿಧ್ಯವನ್ನ ಕೊಟ್ಟಿದ್ದಾರೆ. ಈಗಾಗಲೇ ಹಲವಾರು ಜನ ವಿನಯಗೌಡ ಪಾಟೀಲ್ ಒಂದು ಅಧ್ಯಕ್ಷ ಸ್ಥಾನವನ್ನ ಹೊಂದ್ತಾರೆ ಅಂತಕ್ಕಂಥ ಮಾತುಗಳು ಸುಮಾರು ದಿನಗಳಿಂದ ಚರ್ಚೆಯಲ್ಲಿತ್ತು. ಆದ್ರೂ ಕೂಡ ಎಲ್ಲಾ ಲೆಕ್ಕಾಚಾರಗಳು ತಲೆ ಕೆಳಗಾಗಿ ಇವತ್ತು ಮಹಾವೀರ್ ನಿಲಜಗಿ ಅವರನ್ನ ಅಧ್ಯಕ್ಷರನ್ನಾಗಿ ಹಾಗೂ ಯಮಕನಮರಡಿ ವಿಧಾನಸಭಾ ಮತಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಲಿಂಗಾಯತ ಸಮಾಜದ ಅಜಿತ್ ಮುನ್ನೋಳಿ ಅವರನ್ನ ಉಪಾಧ್ಯಕ್ಷರನ್ನಾಗಿ ಮಾಡುವುದರ ಮೂಲಕ ಕತ್ತಿ ಅವರು ಅಧಿಕೃತವಾಗಿ ಕೆಇಬಿಯಲ್ಲಿ ಮತ್ತೊಮ್ಮೆ ತಮ್ಮ ಆಧಿಪತ್ಯವನ್ನ ಸ್ಥಾಪನೆ ಮಾಡಿದ್ದಾರೆ. ನಿನ್ನೆಯವರೆಗೂ ವಿನಯಗೌಡ ಪಾಟೀಲ್ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ ಅಂತಕ್ಕಂಥ ಮಾತು ಇಡೀ ತಾಲೂಕಿನಾದ್ಯಂತ ಕೇಳಿ ಬರ್ತಾ ಇತ್ತು. ಆದ್ರೆ ಬ- ಮುಂದಿನ ದಿನಮಾನದ ರಾಜಕೀಯ ಆವರಣದ ಭವಿಷ್ಯವನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ರಮೇಶ್ ಕತ್ತಿ ಮತ್ತು ಎ ಬಿ ಪಾಟೀಲ್ ಅವರು ಆ, ಮಹಾವೀರ್ ನಿಲಜಗಿ ಅವರಿಗೆ ಅಧ್ಯಕ್ಷ ಸ್ಥಾನಕ್ಕೆ ಏರಿಸುವುದರ ಮೂಲಕವಾಗಿ ರಾಜಕೀಯ ಒಂದು ಚದುರಂಗದಾಟವನ್ನ ಉಳಿಸಿದ್ದಾರೆ ಅಂತ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಹುಕ್ಕೇರಿ ಪುರಸಭೆಯ ಸದಸ್ಯರಾಗಿ ಮತ್ತು ಕತ್ತಿ ಕುಟುಂಬದ ನಿಷ್ಠಾವಂತ ಬೆಂಬಲಿಗನಾಗಿ ಗುರುತಿಸಿಕೊಳ್ಳುವುದರ ಮೂಲಕ ಶೈಕ್ಷಣಿಕ, ಔದ್ಯೋಗಿಕ ಮತ್ತು ರಾಜಕಾರಣದಲ್ಲಿ ತನ್ನದೇ ಆದಂತಹ ವರ್ಚಸ್ಸನ್ನ ಹೊಂದಿರತಕ್ಕಂತ ಮಹಾವೀರ್ ನಿಲಜಗಿ ಅವರಿಗೆ ಒಂದು ಸ್ಥಾನಮಾನವನ್ನು ಕೊಡುವುದರ ಮೂಲಕ ಅವ್ರಿಗೇನು ಕಳೆದ ಬಾರಿ ಅನ್ಯಾಯ ಆಗಿತ್ತು, ಅದೇ ಸುಮಾರು ಮೂರು ಬಾರಿ ಅಧ್ಯಕ್ಷರಾಗುವಂತ ಅವಕಾಶ ಅಹ್, ಬಂದಿದ್ರು ಕೂಡ ಅವರನ್ನ ಅಧ್ಯಕ್ಷ ಪದಕ್ಕೆ ಕ- ಗಣ ಗಣನೆಗೆ ತೆಗೆದುಕೊಂಡಿರಲಿಲ್ಲ. ಅದನ್ನ ಒಂದು ಸಮತೂಕದಲ್ಲಿ ತರಬೇಕಂತ ದೃಷ್ಟಿಯನ್ನು ಇಟ್ಕೊಂಡು ಇವರಿಬ್ಬರು ನಾಯಕರು ಸೇರಿ ಮಹಾವೀರ್ ನಿಲಜಗಿ ಅವರನ್ನ ಅಧ್ಯಕ್ಷ ಸ್ಥಾನಕ್ಕೆ ಏರಿಸಿದ್ದಾರೆ. ಆದ್ರೆ ಬಹಳ ಜನರ ಮುಂದೆ ಕಳೆದ ಒಂದು ಏನು ಕೆಇಬಿ ಚುನಾವಣೆ ನಡೀತು, ಆ ಸಂದರ್ಭದಲ್ಲಿ ಲಿಂಗಾಯತ ಟ್ರಂಪ್ ಕಾರ್ಡ್ ಅನ್ನ ಈ ಇಬ್ಬರು ನಾಯಕರು ಉಳಿಸಿದ್ರು. ಆದ್ರೆ ಏಕಾಏಕಿಯಾಗಿ ಹಠಾತ್ತಾಗಿ ಲಿಂಗಾಯತರನ್ನ ಅಧ್ಯಕ್ಷರನ್ನಾಗಿ ಮಾಡದೆ ಜೈನ ಸಮಾಜಕ್ಕೆ ಪ್ರಾತಿನಿಧ್ಯವನ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಇಲ್ಲಿ ಕೆಲವೊಂದು ಜನ ಕೂಡ ಇವತ್ತು ಮಾತನಾಡ್ತಿರೋದು ಕಂಡು ಬರ್ತಾ ಇದೆ. ಆದ್ರೆ ಏನೇ ಆಗ್ಲಿ ಕೂಡ ಒಬ್ಬ ದಕ್ಷ ಮತ್ತು ಪ್ರಾಮಾಣಿಕ ವ್ಯಕ್ತಿಯನ್ನ ಅಧ್ಯಕ್ಷ ಗಾದಿಗೆ ತರುವುದರ ಮೂಲಕ ಮುಂದೆ ಯಾವ ರೀತಿಯಾಗಿ ಅಭಿವೃದ್ಧಿ ಪಥದತ್ತ ಈ ಕೆಇಬಿಯನ್ನ ಒಯ್ತಾರೆ ಅಂತಕ್ಕಂಥದನ್ನ ಕಾದ್ ನೋಡೋಣ. ಕ್ಯಾಮರಾಮನ್ ಸುದರ್ಶನ್ ಜೊತೆ B S N perfect news, Belagavi.
ಇವತ್ತಿನ ದಿವಸ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ನಿಯಮಿತ ಹುಕ್ಕೇರಿ ಅವರ ಪದಾಧಿಕಾರಿಗಳ ಚುನಾವಣೆ ಫಲಿತಾಂಶದಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇವತ್ತು ಜರುಗಲಿದ್ದು, ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಮಹಾವೀರ್ ವಸಂತ ನಿಲಜಗಿ ಇವರ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮುನ್ನಳ್ಳಿ ಲಕ್ಷ್ಮಣ ಬಸವರಾಜ್ ಇವರು ನಾಮಪತ್ರವನ್ನು ಏಕೈಕವಾಗಿ ಸಲ್ಲಿಸಿರುವುದರಿಂದ ಸದರಿಯವರು ಆಯ್ಕೆಯಾಗಿದ್ದಾರೆ ಎಂದು ಘೋಷಿಸಲಾಗುತ್ತದೆ.
ಏ, ಯಾರು ಮಾತಾಡ್ಬೇಡ್ರಿ.
ನಮ್ಮ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದ ಏನು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಏನಿತ್ತು, ಆ ಚುನಾವಣೆಯೊಳಗ ಇಬ್ಬರ ಇಬ್ಬರ ನಾಮಪತ್ರವನ್ನ ಸಲ್ಲಿಸಿದ್ರು. ಅದು ಮಹಾವೀರಣ್ಣ ನಿಲಜಗಿ ಹಾಗೂ ಅಜಿತ್ ಮುನ್ನೋಳಿ ಅವರು. ಇಬ್ರು ಕೂಡ ಸರ್ವಾನುಮತದಿಂದ ಎಲ್ಲಾ ನಾವು ಹದಿನೈದು ಮಂದಿ ಡೈರೆಕ್ಟರ್ ಏನಿದ್ದು ಅವ್ರನ್ನ ಒಮ್ಮತದಿಂದ ಇವರಿಬ್ರು ಅಧ್ಯಕ್ಷ ಆಗಿ ಉಪಾಧ್ಯಕ್ಷ ಆಗಿ ಆರಿಸಿದ್ದೀವಿ. ಹಾಗೇನೆ ರಮೇಶನ ಕತ್ತಿಯವರು, ಎಂ ಬಿ ಪಾಟೀಲ್ ಸಾಹೇಬರು, ನಿಖಿಲನ ಕತ್ತಿಯವರು ಇವ್ರ ನೇತೃತ್ವದಲ್ಲಿ ಈ ಮುಂಬರುವಂತ ದಿನಮಾನಗಳಲ್ಲಿ ಏನ್ ನಾವು ಹಿಂದೂ ಕೂಡ ಏನ್ ಹಿಂದ ಹಿಂದ್ಗಡೆ ಐದು ವರ್ಷ ಕಲಗೋಡ ಪಾಟೀಲ್ ಏನು ಅಧ್ಯಕ್ಷ ಇದ್ರು, ಅವಾಗ ನಾವು ಹುಕ್ಕೇರಿ ಜನತೆಗೆ ಒಂದು ದೊಡ್ಡ ಸಾವುಕಾರ ದಿವಂಗತ ಉಮೇಶನ ಕತ್ತಿಯವರು ಇದ್ದಾಗ ಒಂದು ಮಾತನ್ನು ಕೊಟ್ಟಿದ್ವಿ. ಏನಪ್ಪಾ ಅಂದ್ರೆ ನಿರಂತರ ಜ್ಯೋತಿ ತೋಟಪಟ್ಟಿಗೆ ನಿರಂತರ ಜ್ಯೋತಿ ಕೊಡುವಂತ ಮಾತನ್ನ ಮಾತಾಡಿದ್ವಿ. ಈಗೂ ಕೂಡ ಅದಕ್ಕೆ ನಾವು ಬದ್ಧರಾಗಿದ್ವಿ. ಈ ಮುಂಬರುವಂತ ದಿನಮಾನಗಳಲ್ಲಿ ಏನ್ ತೋಟಪಟ್ಟಿಗೆ ಹದಿನೈದು ಸಾವಿರ ಮನಿಗಳೇನ್ ಅದಾವ ಹುಕ್ಕೇರಿ ತಾಲೂಕದೊಳಗ, ಅವು ಸಂಪೂರ್ಣ ನಿರಂತರ ಜ್ಯೋತಿ ಆಗ್ತಾವ ಅನ್ನೋಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಚ್ಛೆ ಪಡ್ತೇನೆ. ಹಾಗೇನೆ ಮತ್ತು ಏನಾದ್ರೂ ಸರ್ಕಾರದಿಂದ ಆಗ್ಲಿ ಕೇಂದ್ರ ಸರ್ಕಾರದಿಂದ ಆಗ್ಲಿ ಇನ್ನೂ ಏನಾದ್ರೂ ಫೆಸಿಲಿಟಿಗಳನ್ನ ಏನ್ ಸರ್ಕಾರ ಏನ್ ಯಾವ್ಯಾವ ಫೆಸಿಲಿಟಿ ಕೊಡ್ತೈತಿ ಆ ಎಲ್ಲಾ ಫೆಸಿಲಿಟಿಗಳೆಲ್ಲ ನಾವು ಗ್ರಾಹಕರಿಗೆ ತಲುಪಿಸ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ಮತ್ ನಮ್ಮ ಗ್ರಾಹಕರಿಗೆ ಇನ್ನೂ ಏನಾದ್ರೂ ನಮ್ಮ ಸಂಘ ವತಿಯಿಂದ ಇನ್ನೂ ಹೆಚ್ಚಿನ ಸಹಾಯ ಬೇಕಾಗಿದ್ರು ಕೂಡ ನಾವು ನಾವು ನಮ್ಮ ಲಿಮಿಟ್ಸ್ ಒಳಗೆ ಏನ್ ಬರ್ತೈತೆ ಅದನ್ನೆಲ್ಲ ಮಾಡಕ್ ನಾವು ರೆಡಿ ಇದ್ದೀವಿ. ಬಟ್ ನೂರ ಒಂಟಕ್ಕೆ ಈ ಸಲ ಹದಿನೈದು ಸಾವಿರ ಮನೆಗಳಿಗೆ ನಿರಂತರ ಜೊತೆ ಮಾಡುವಂತ ಎಲ್ಲಾ ಆ, ಪ್ರಯತ್ನ ಹಾಗೂ ಖಂಡಿತ ಕಡಾಖಂಡಿತವಾಗಿ ನಾವು ಮಾಡ್ತೇವೆ ಅಂತ ಹೇಳುತ್ತಾ, ಹಾಗೇನೆ ನಮ್ಮ ತಮ್ಗೆಲ್ಲ ಗೊತ್ತಿರ್ಬೋದು, ಸಂಘದ ಹಿಂದ್ಗಡೆ ಒಂದು ದೊಡ್ಡ ಗೋಡೌನ್ ಅನ್ನು ಕಟ್ಟಿದ್ವಿ. ಅಲ್ಲಿ ಸುಸಜ್ಜಿತವಾಗಿರುವಂತ ಈ ಟಿ ಸಿ ಮ್ಯಾನುಫ್ಯಾಕ್ಚರಿಂಗ್ ಹೊಸ ಘಟಕ ಐತೆ ಆಲ್ರೆಡಿ ನಮ್ ಕಡೆ. ಬಟ್ ಅವು ಹಳಿ ಆ, ವಸ್ತುಗಳಾಗ್ಯಾವು, ಅದ ಸಾಮಾನುಗಳು ಹಳಿ ಆಗ್ಯಾವು. ಅವನ್ನ ಹೊಸ ಮಷಿನ್ಗಳನ್ನ ಖರೀದಿ ಮಾಡಿ ಇನ್ನು ಈಗ ಬರೀ ಹತ್ತು ರೆಡಿ ಆಗ್ತಾವ್ರಿ. ಅವನ್ನ ದೂಷಿಗೆ ಒಂದ್ ಇಪ್ಪತ್ತು ಇಪ್ಪತ್ತೈದು ರೆಡಿ ಆಗುವಂಗ ಮಷಿನರಿ ಮಾಡ್ಬೇಕನ್ನೋಂಥ ಒಂದು ಚಿಂತನೆ ಇದೆ. ಅದು ಹಿಂದಿನ ಬೋರ್ಡ್ ಒಳಗೆ ಚಿಂತನೆ ಇತ್ತು, ಬಟ್ ಈಗ ಅದನ್ನ ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಮಾತನ್ನ ಹೇಳುತ್ತಾ, ಆ, ಇವತ್ತೇನ ಮಹಾವೀರಣ್ಣ ಹಾಗೂ ಅಜಿತ್ ಮುನ್ನೋಳಿ ಅವರು ಏನ್ ಆಯ್ಕೆ ಆಗಿದ್ದಾರೆ, ಅದಕ್ಕೆ ನಮಗೆ ತುಂಬಾ ಹೃದಯದ ಅವ್ರಿಗೆ ಅಭಿನಂದನೆ ಹೇಳ್ತೇನೆ. ಮತ್ತೆ ನಮ್ಮ ಸಂಪೂರ್ಣ ಬೆಂಬಲ ಇವ್ರ ಜೊತೆ ಇರುತ್ತೆ. ಅವ್ರು ಯಾವ್ದೋ ಒಂದು ಕೆಲಸ ಮಾಡ್ಲಿ, ನಮ್ಮ ಬೆಂಬಲ ಅವ್ರಿಗೆ ಇರುತ್ತೆ ಅನ್ನೋ ಒಂದು ಮಾತನ್ನ ಹೇಳಕ್.
ತಮ್ಮ ಆಡಳಿತ ಅವಧಿಯಲ್ಲಿ ಮೊದಲಿಗೆ ಕ- ನಿರಂತರ ಜೊತೆಗೆ ಆದ್ಯತೆಯನ್ನು ಕೊಡ್ತಾ ಇದ್ರಿ ಸರ್.
ಆ ಮರ ಮೊದಲೇ ನಿರಂತರ ಜೊತೆಗೆ ಆದ್ಯತೆಯನ್ನು ಕೊಡ್ತೀವಿ. ಯಾಕಂದ್ರೆ ಹಿಂದಿನ ಸಲ ನಾವೇನ ಕಲಗೋಡ್ ಪಾಟೀಲ್ ಅಧ್ಯಕ್ಷ ಇದ್ರು, ಅವಾಗ ಇಂದನೂ ಈ ಮಾತನ್ನ ಹೇಳ್ಕೊತ ಬರತ್ತೀವಿ. ಈ ಸಲ ಒಟ್ಟು ಅದನ್ನ ಮಾಡೇ ತೋರಿಸ್ತೇವೆ ಅಂತ ಮಾತನ್ನ ಹೇಳ್ತೀವಿ.
ಗೌಡ್ರ, ನೀವತ್ತು.
ಗೌಡ್ರು ಮಾತಾಡ್ರಿ.
ಸರ್, ಒಂದು ನಿಮಿಷ.
ಅಲ್ಲ, ಪಟಾಕ್ಷಿ ಸೌಂಡ್ ಮಾಡಲ್ಲ. ಮೊನ್ನೆ ಏನ್ ಇಪ್ಪತ್ತೆಂಟನೇ ತಾರೀಕು ಚುನಾವಣೆ ಆಯಿತು. ಆ ಚುನಾವಣೆಕ್ಕಿಂತ ಹಿಂದ್ಗಡೆ ನೀವು ನೋಡಿರ್ಬೇಕು, ಬಹಳಷ್ಟು ಆರೋಪ ಪ್ರತ್ಯಾರೋಪ, ಯಾವ ರೀತಿ ವಾತಾವರಣದಲ್ಲಿ ಎಲೆಕ್ಷನ್ ಜರುಗಿತು ನಿಮ್ಗೆಲ್ಲ ಗೊತ್ತಿದೆ. ಈ ಚುನಾವಣೆಯಲ್ಲಿ ಮಾನ್ಯ ಶ್ರೀ ಎ ಬಿ ಪಾಟೀಲ್ ಸಾಹೇಬರು, ರಮೇಶಣ್ಣ ಕತ್ತಿಯವರು ಹಾಗೂ ನಿಖಿಲ್ ಕತ್ತಿಯವರ ನೇತೃತ್ವದಲ್ಲಿ ನಾವೆಲ್ಲರೂ ಹದಿನೈದು ಜನ ಆರಿಸಿ ಬಂದ್ವಿ. ಹುಕ್ಕೇರಿ ತಾಲೂಕಿನ ಜನ ಏನಪ್ಪಾ ಅಂತಂದ್ರೆ ಯಾವ ರೀತಿ ಅವರು ಅಪಪ್ರಚಾರ ಮಾಡಿದ್ ಯಾರು ಅದಕ್ಕ ಕಿವಿಗೊಡ್ಲಿಲ್ಲ ಇವತ್ತು ಆಕ್ಚುಲಿ. ಇಷ್ಟ್ರ ನಡುವೆ ನಮ್ಮ ಮ್ಯಾಲ ಬಹಳಷ್ಟ ವಿಶ್ವಾಸ ಇಟ್ಟ ಒಂದ ಈ ಪ್ಯಾನಲ್ ಅನ್ನು ಆರಿಸ್ಕೊಂಡಾರ. ಇನ್ ಚುನಾವಣೆ ಮುಗೀತೀಗ, ಇನ್ ಮುಂದೆ ಏನ್ ಮಾಡ್ಬೇಕಾಗತ್ತಪ್ಪ ಅಂತಂದ್ರ ನಾವೆಲ್ಲಾರು ನಮ್ ನಮ್ಮ ಏರಿಯಾನಾಗ ಅಥವಾ ನಾ ಎಲ್ಲೆಲ್ಲಿ ನಾವು ಎಲ್ಲೆಲ್ಲಿ ಹೋಗ್ಯಾವಲ್ಲ ಎಲ್ಲಾ ಕಡೆ ನಮ್ ಏನ್ ಗ್ರಾಹಕರು ಇರ್ತಾರಲ್ಲ, ಅಂದ್ರೆ ಸ್ಟೇಕ್ ಹೋಲ್ಡರ್ಸ್ ಇರ್ತಾರಲ್ಲ, ಎಲ್ಲಾರ್ದು ಸೇವೆ ಮಾಡೋದ ನಮ್ ಕರ್ತವ್ಯ ಈಗ ಸದ್ಯ. ಆ ನಿಟ್ಟಿನಲ್ಲಿ ಇವತ್ತು ನಮ್ ಹಿರಿಯರು ಎಲ್ಲಾರು ಸೇರಿ ಒಂದು ಒಮ್ಮತದ ನಿರ್ಧಾರ ಏನ್ ತಗೊಂಡಾರಪ್ಪ ಅಂತಂದ್ರ ಮಹಾವೀರ್ ದಾದಾ ಆಗ್ಲಿ, ಅಜಿತನ ಆಗ್ಲಿ, ಇವ್ರನ್ನ ಅಧ್ಯಕ್ಷ ಉಪಾಧ್ಯಕ್ಷ ಅಂತ ಈಗ ನಿರ್ಣಯ ಮಾಡ್ಕೊಂಡಾರ ಈಗ ಸದ್ಯ. ಆ ನಿಟ್ಟಿನಲ್ಲಿ ನಾವು ಎಲ್ಲಾರು ಸೇರಿ ಏನ್ ಮಾಡ್ತೀವಪ್ಪ ಅಂತಂದ್ರ ಇವರ ನೇತೃತ್ವದಲ್ಲಿ ಮತ್ತ ನಮ್ ಹಿರಿಯರ ನೇತೃತ್ವದಲ್ಲಿ ಈ ಎಲೆಕ್ಟ್ರಿಕ್ ಸೊಸೈಟಿ ಏನಪ್ಪಾ ಅಂತಂದ್ರೆ ಇನ್ ಬರ್ತಕ್ಕಂತ ದಿನದಲ್ಲಿ ಸಾಕಷ್ಟು ಕೆಲಸಗಳು ಇಲ್ಲಿ ಪೆಂಡಿಂಗ್ ಅದಾವ ಈಗ ಸದ್ಯ. ಈ ಪವನ್ ಅವರು ಹೇಳಿದ್ರು ನಿರಂತರ ಜ್ಯೋತಿ, ನಿರಂತರ ಜೊತೆ ಜೊತೆಗೆ ಮತ್ತು ಗ್ರಾಹಕರಿಗೆ ಏನೇನು ಸೌಲಭ್ಯಗಳು ಎಲ್ಲ ಒದಗಿಸ್ಬೇಕಲ್ಲ ಅದೆಲ್ಲ ಒದಗಿಸುವಂತ ವ್ಯವಸ್ಥೆ ನಾವು ಹದಿನೈದು ಜನ ಮಾಡ್ತೀವಿ ಅಂತ ಹೇಳಿ ಇಷ್ಟಪಡ್ತೀನಿ.
ಚಲೋ.